ದಟ್ಟವಾದ ಕಾಡಿನಲ್ಲಿ ಒಂದು ನರಿ ಇದ್ದಿತ್ತು. ಆ ನರಿಗೆ ಕಾಡಿಗೆ ರಾಜನಾಗಬೇಕು ಅಂತ, ಹಾಗೆ ನೆತ್ತಿ ಮೇಲೆ ಕಿರೀಟ ಇಟ್ಕೊಂಡು ಕಾಡೆಲ್ಲ ತಿರುಗ್ಬೇಕು ಅಂತ ತುಂಬಾ ಆಸೆ. ಆದರೆ ಆ ನರಿಯ ನಯವಂಚಕತನದಿಂದ ಕಾಡಿನಲ್ಲಿ ಯಾವ ಪ್ರಾಣಿಯೂ ಈ ನರಿಯ ಮಾತನ್ನು ನಂಬುತ್ತಿರಲಿಲ್ಲ. ಆದ್ರಿಂದ ಕಾಡಿಗೆ ರಾಜನಾದ ಬಿಳಿ ಸಿಂಹನ ಒಂದು ವೈಭವ ನೋಡಿದಾಗಲೆಲ್ಲ ಈ ನರಿ ಬಹಳ ಹೊಟ್ಟೆ ಉರ್ಕೋತಾ ಇತ್ತು. ಆದ್ರೂ ಯಾರ ಮುಂದೆಯೂ ಹೊರಗೆಡವದೆ ಒಂದು ಒಳ್ಳೆ ನರಿ ಹಾಗೆ ನಟಿಸುತ್ತಾ ಮಿಕ್ಕ ಪ್ರಾಣಿಗಳ ಜೊತೆ ಸಂತೋಷದಿಂದ ಜೀವಿಸುವ ಹಾಗೆ ನಾಟಕವಾಡ್ತಾ ಇತ್ತು. ಇದು ಹೀಗಿರುವಾಗ ಒಂದು ದಿನ ಈ ಬಿಳಿ ಸಿಂಹರಾಜನ ಹುಟ್ಟಿದ ದಿನ ಬರುತ್ತದೆ. ಅದರಿಂದ ಹುಲಿ ತನ್ನ ಸಹ ಪ್ರಾಣಿಗಳಾದ ಜಿಂಕೆ, ನರಿ, ಕೋತಿ, ಮೊಲಗಳೊಂದಿಗೆ ಹೀಗನ್ನತ್ತೆ, ಇಲ್ಲಿ ನೋಡಿ, ಈ ದಿನ ನಮ್ಮ ಬಿಳಿ ಸಿಂಹರಾಜನ ಹುಟ್ಟಿದ ದಿನವಾದ್ದರಿಂದ ನಾವೆಲ್ಲರೂ ಸೇರಿ ಸಿಂಹರಾಜನ ಹತ್ತಿರಕ್ಕೆ ಹೋಗಿ ಶುಭಾಕಾಂಕ್ಷೆಗಳು ಹೇಳಿ ಬಂದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಆ ತಪ್ಪದೆ ಹೋಗೋಣ ಮಿತ್ರ. ಹಾಗೆ ನಮ್ಮ ಸಿಂಹರಾಜನಿಗೆ ಶುಭಾಶಯಗಳು ಹೇಳಿದ ಮೇಲೆ ನಮ್ಮ ನೀರಿನ ಸಮಸ್ಯೆ ಕೂಡ ಅವನ ದೃಷ್ಟಿಗೆ ತರೋಣ. ಬೇಡ ಬೇಡ, ಅದೇನು ಬೇಡ. ಈ ದಿನ ಅವನ ಜನ್ಮದಿನವಾದ್ದರಿಂದ ಈ ದಿನ ನಮ್ಮ ಸಮಸ್ಯೆಗಳೇನು ಅವನಿಗೆ ಹೇಳೋದು ಬೇಡ. ಅದಲ್ಲ ಮಿತ್ರ, ಕುಡಿಯುವ ನೀರಿನ ಬಗ್ಗೆ ನಾವು ಬಹಳ ಮೈಲುಗಳ ದೂರ ಹೋಗ್ಬೇಕಲ್ವಾ? ಮತ್ತೆ ಆ ಸಮಸ್ಯೆಗೆ ಪರಿಹಾರ ಹೇಳುವುದು ಅವನ ಜವಾಬ್ದಾರಿನೇ ಅಲ್ವಾ ಎಂದು ನರಿ ಅನ್ನುತ್ತಾ ಇರುವಾಗ ಕೋತಿ ಹೀಗನ್ನತ್ತೆ, ಅರೇ ನೀನೊಂದು ಯಾವಾಗ ನೋಡಿದ್ರು ನಮ್ಮ ಸಮಸ್ಯೆ ಅವನು ಪರಿಹರಿಸ್ತಾನೆ ಇರ್ಬೇಕು ಅಂತ್ಯಾ. ಬಿಸಿಲು ಕಾಲ ಅಂದ್ಮೇಲೆ ಅಷ್ಟೆಲ್ಲ ನೀರಿನ ಸಮಸ್ಯೆ ಬರೋದಿಲ್ವಾ? ಹುಲಿ ಹೇಳಿದ ಹಾಗೆ ಕೇವಲ ಶುಭಾಶಯಗಳನ್ನು ಹೇಳಿ ಬರೋಣ. ನಮ್ಮ ಸಮಸ್ಯೆಗಳನ್ನೆಲ್ಲ ಅಗತ್ಯವಿದ್ರೆ ಮತ್ತೊಂದು ದಿನ ಸಿಂಹರಾಜನಿಗೆ ಹೋಗಿ ಹೇಳೋಣ. ಹಾಗೆ ಎಂದು ಕೋತಿ ಹೇಳಿದ ಹೊತ್ತಿಗೆ ಪ್ರಾಣಿಗಳೆಲ್ಲ ಸರಿ ಎಂದು ಒಪ್ಪಿಕೊಂಡು ಕೋತಿಯ ಜೊತೆ ಸೇರಿ ಸಿಂಹರಾಜನ ಗುಹೆ ಕಡೆಗೆ ಪ್ರಯಾಣವಾಗುತ್ತೆ. ಅದರಿಂದ ನರಿ ಕೂಡ ಮಾಡುವುದಕ್ಕೇನೂ ಇಲ್ಲದೆ ಅವುಗಳ ಹಿಂದೆಯೇ ಹೋಗುತ್ತೆ. ಆಗ ಆ ಬಿಳಿ ಸಿಂಹರಾಜನ ಗುಹೆಯ ಹೊರಗೆ ನಿಂತಿರುವ ಆನೆ ಮಂತ್ರಿ ಹೀಗನ್ನತ್ತೆ, ಏನು ಮಿತ್ರರೇ, ಎಲ್ಲರೂ ಸೇರಿ ಈ ಕಡೆ ಬಂದಿದ್ದೀರಾ ಏನಕ್ಕೆ? ಏನಿಲ್ಲ ಆನೆ ಮಂತ್ರಿವರ್ಯ, ಈ ದಿನ ನಮ್ಮ ಬಿಳಿ ಸಿಂಹರಾಜನ ಜನ್ಮದಿನವಲ್ಲವೇ, ಅದಕ್ಕಾಗಿ ಎಲ್ಲರೂ ಸೇರಿ ಶುಭಾಶಯ ಹೇಳೋಣ ಅಂತ ಬಂದಿದ್ದೀವಿ. ಹೌದಾ, ಇಲ್ಲೇ ಇರಿ, ನಾನು ಹೋಗಿ ಸಿಂಹರಾಜನ ಈಗಲೇ ಕರ್ಕೊಂಬರ್ತೀನಿ. ಅವರಿಗೆ ಈ ವಿಷಯ ತಿಳಿದರೆ ತುಂಬಾ ಸಂತೋಷಿಸುತ್ತಾರೆ ಎಂದು ಹೇಳಿ ಆ ಆನೆ ಗುಹೆಯೊಳಗೆ ಹೋಗಿ ಬಿಳಿ ಸಿಂಹರಾಜನನ್ನ ಹೊರಗೆ ಕರ್ಕೊಂಬರುತ್ತೆ. ಆಗ ಬಿಳಿ ಸಿಂಹರಾಜ ನೆತ್ತಿಯ ಮೇಲೆ ಬಂಗಾರದ ಕೀಟ ಧರಿಸಿ ಆ ಪ್ರಾಣಿಗಳ ಮುಂದೆ ಬಂದು ಹೀಗನ್ನತ್ತೆ, ನನ್ನ ಜನ್ಮದಿನದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಂದ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಹಾಗೆ ಈಗ ಬಿಸಿಲು ಕಾಲವಾದ್ದರಿಂದ ನನಗೆ ತಿಳಿದ ಹಾಗೆ ನೀವಿರುವ ಗುಹೆಗಳ ಹತ್ತಿರ ಚಿಕ್ಕ ಚಿಕ್ಕ ನೀರಿನ ಮಡುಗಳು ಒಣಗಿ ಹೋಗಿರುತ್ತೆ. ಆದ್ದರಿಂದ ನೀವು ನೀರಿಗಾಗಿ ಬಹಳ ಮೈಲುಗಳು ಹೋಗಿ ನೀರು ಕುಡಿಬೇಕಾಗಿ ಬರುತ್ತೆ. ಅದಕ್ಕೆ ಅಂತ ಈ ಬಿಸಿಲು ಕಾಲವೆಲ್ಲ ನನ್ನ ಗುಹೆ ಹತ್ತಿರವಿರುವ ದೊಡ್ಡ ನೀರಿನ ಮಡುವಿನಲ್ಲೇ ನೀರು ಕುಡಿಯಿರಿ ಎಂದು ಬಿಳಿ ಸಿಂಹರಾಜ ಹೇಳಿದ ಹೊತ್ತಿಗೆ ಪ್ರಾಣಿಗಳೆಲ್ಲ ಸಂತೋಷದಿಂದ ತಿರುಗಿ ಅಲ್ಲಿಂದ ಹೊರಟು ಹೋಗುತ್ತವೆ. ಆಗ ದಾರಿ ಮಧ್ಯದಲ್ಲಿ ಕೋತಿ ನರಿ ಹತ್ರ, ನೋಡ್ದ್ಯಾ ನರಿ, ನೀರಿನ ಸಮಸ್ಯೆಗೆ ಪರಿಹಾರ ಬೇಕು ಅಂತ ಓ ಅಂತ ಅತ್ತೆ ಅಲ್ವಾ, ನಮ್ಮ ಸಿಂಹರಾಜ ಎಂತಹ ಪರಿಹಾರ ತೋರಿಸ್ದ ಎಂದು ಕೋತಿ ಅನ್ನುವ ಹೊತ್ತಿಗೆ ನರಿ ತನ್ನಲ್ಲಿ ತಾನು ಹೀಗೆ ಮನಸ್ಸಿನಲ್ಲಿ ಮಾತಾಡ್ಕೊಳ್ಳುತ್ತೆ. ಛ, ಈ ರಾಜನನ್ನ ಹೇಗಾದ್ರೂ ಆಪತ್ತಿನಿಂದ ತಪ್ಪಿಸಿ ಕಿರೀಟ ಸ್ವಂತ ಮಾಡ್ಕೊಳ್ಳೋಣ ಅಂದ್ರೆ ಯಾವ್ದೋ ಒಂದ್ ತರದಿಂದ ತಪ್ಪಿಸ್ಕೋತಾ ಇದ್ದಾನೆ. ಆದ್ರಿಂದ ಆ ಸಿಂಹರಾಜನನ್ನು ಇಬ್ಬಂದಿಯಲ್ಲಿ ಬೀಳಿಸುವ ಏನಾದ್ರೂ ಉಪಾಯ ಮಾಡ್ಬೇಕು ಎಂದು ನರಿ ಅಂದುಕೊಂಡು ತನ್ನ ಗುಹೆಯೊಳಗೆ ಹೋಗಿ ವಿಶ್ರಾಂತಿ ತಗೊಳ್ಳುತ್ತೆ. ಮಿಕ್ಕ ಪ್ರಾಣಿಗಳು ಕೂಡ ಅವುಗಳ ಗುಹೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಾ ಇರ್ತವೆ. ಆಗ ನರಿಗೆ ಯಾರೋ ಒಂದು ಪ್ರಾಣಿಯನ್ನು ಓಡಿಸ್ತಾ ಇರುವ ಹಾಗೆ ಶಬ್ದ ಕೇಳಿಸುತ್ತೆ. ಅದರಿಂದ ಗುಹೆಯಿಂದ ಹೊರಗೆ ಬರುವಾಗ ತಮ್ಮ ಪ್ರಾಂತ್ಯಕ್ಕೆ ಸೇರಿದ ಒಂದು ಮೊಲವನ್ನು ಒಂದು ಕರಿ ಸಿಂಹ ಅಟ್ಟಿಸಿಕೊಂಡು ಬರುವುದು ಕಾಣಿಸುತ್ತೆ. ಹಾಗೆ ಆ ಕರಿ ಸಿಂಹ ಮೊಲವನ್ನು ಓಡಿಸುತ್ತಾ ಅದನ್ನು ಗಟ್ಟಿಯಾಗಿ ಹಿಡ್ಕೊಂಡು ಕುತ್ತಿಗೆ ಹರಿದು ಸಾಯಿಸಿ ರಕ್ತ ಕುಡಿದು ಹೊರಟು ಹೋಗುತ್ತೆ. ಇನ್ನು ಆ ಸಂಘಟನೆ ನೋಡಿದ ನರಿ ಹೀಗೆ ಆಲೋಚಿಸುತ್ತಾ ಇರುತ್ತೆ, ಏನೋ ನಮ್ಮ ಪ್ರಾಂತದಲ್ಲಿ ಕರಿ ಸಿಂಹ ತಿರುಗ್ತಾ ಇದೆಯಾ, ನಿಜಕ್ಕೂ ನನಗೆ ನಂಬೋದಕ್ಕೆ ಆಗ್ತಾ ಇಲ್ಲ. ತಕ್ಷಣ ಕರಿ ಸಿಂಹವನ್ನು ಭೇಟಿ ಮಾಡಿ ನನ್ನ ಮಿತ್ರನನ್ನಾಗಿ ಮಾಡ್ಕೊಂಡು ಅವನ ಸಹಾಯದಿಂದ ಆ ಬಿಳಿ ಸಿಂಹದ ಕಿರೀಟವನ್ನು ಕೈಗೆ ತಗೋಬೇಕು ಅಂದುಕೊಂಡಿತು ನರಿ. ಆದರೆ ಮಾರನೇ ದಿನ ಮೊಲದ ಮರಣದ ಬಗ್ಗೆ ಫಿರ್ಯಾದಿ ಮಾಡಲಿಕ್ಕೆ ಅವರ ಜೊತೆ ಸೇರಿ ಬಿಳಿ ಸಿಂಹದ ಹತ್ತಿರ ಹೋಗುತ್ತದೆ. ಆಗ ಆ ಬಿಳಿ ಸಿಂಹರಾಜ ಹೀಗಂತಾನೆ, ನೀವ್ಯಾರು ಆಂದೋಲನ ಪಡಬೇಡಿ, ಸ್ವಯಂ ನಾನೇ ಕಾಡಿನಲ್ಲಿ ಪ್ರಹರೆ ಕಾಯುತ್ತಾ ನಮ್ಮ ಮೇಲೆ ದಾಳಿ ಮಾಡುವ ಆ ಪ್ರಾಣಿ ಯಾವುದೋ ಕಂಡು ಹಿಡಿತೀನಿ ಎಂದು ಅನ್ನುತ್ತದೆ. ಆದ್ರಿಂದ ಆ ಪ್ರಾಣಿಗಳೆಲ್ಲ ತಿರುಗಿ ಅವರ ಗುಹೆಗೆ ಹೋಗಿ ವಿಶ್ರಾಂತಿ ತೆಗೆದುಕೊಳ್ಳುತ್ತದೆ. ಬಿಳಿ ಸಿಂಹರಾಜ ಕಾಡಿನಲ್ಲಿ ಗಸ್ತಿ ಕಾಯಲು ಪ್ರಾರಂಭಿಸುತ್ತದೆ. ಆದ್ರಿಂದ ನರಿ ನೇರವಾಗಿ ಬಿಳಿ ಸಿಂಹರಾಜನ ಹತ್ತಿರ ಹೋಗಿ, ಓ ಮಹಾರಾಜ, ನೀವು ಅನುಮತಿ ಕೊಟ್ರೆ ನಿಮ್ ಜೊತೆ ನಾನು ಗಸ್ತಿ ಹೊಡಿತೀನಿ. ಓ, ಅದಕ್ಕೇನಿದೆ, ರಾಜ್ಯ ಸೇವೆ ಮಾಡುವುದು ಬಹಳ ಉತ್ತಮವಾದ ಕಾರ್ಯ. ಹಾಗಾದರೆ ಒಂದು ಕೆಲಸ ಮಾಡು, ನೀನು ಆ ಕಡೆ ಗಸ್ತಿ ಕಾಯ್ತಾ ಇರು, ನಾನು ಈ ಕಡೆ ಗಸ್ತಿ ಕಾಯ್ತೀನಿ ಎಂದು ಬಿಳಿ ಸಿಂಹರಾಜ ಅನ್ನುವ ಹೊತ್ತಿಗೆ ನರಿ ಕಾವಲು ಕಾಯುವ ಹಾಗೆ ನಟಿಸುತ್ತಾ ಆ ಕರಿ ಸಿಂಹ ಬರುವುದನ್ನು ಗಮನಿಸಿ ಅದರ ಹತ್ರ ಹೀಗನ್ನುತ್ತೆ, ಓಯ್ ಕರಿ ಸಿಂಹ, ಆ ಕಡೆ ಹೋಗ್ಬೇಡ. ಇಷ್ಟಕ್ಕೂ ನನ್ನನ್ನು ಬೇಟೆಗೆ ಹೋಗದ ಹಾಗೆ ತಡೆಯೋದಕ್ಕೆ ನೀನ್ಯಾರು? ಇಲ್ಲಿ ನೋಡು, ನಾನು ಇಲ್ಲಿಗೆ ಬಂದಿದ್ದು ನಿನಗೆ ಶತ್ರುವಾಗಿ ಬದಲಾಗ್ಲಿಕ್ಕಲ್ಲ, ನಿನ್ನನ್ನು ಮಿತ್ರನನ್ನಾಗಿ ಬದಲಾಯಿಸಿಕೊಳ್ಳೋದಕ್ಕೆ.
ಏನು ನೀನು ಹೇಳೋದು? ನನಗೇನು ಅರ್ಥವಾಗ್ತಿಲ್ಲ. ನೀನ್ ಹೇಗೋ ನಮ್ಮ ಪ್ರದೇಶದಲ್ಲಿ ಇರುವ ಮೊಲಗಳು, ಜಿಂಕೆಗಳು, ಹಸುಗಳನ್ನ ಬೇಟೆಯಾಡಲಿಕ್ಕೆ ಸಿದ್ಧವಾಗಿದ್ದೀಯಲ್ಲ, ಆ ಬೇಟೆ ಪೂರ್ತಿಯಾದ ಮೇಲೆ ಅವುಗಳ ಶರೀರವನ್ನು ಆ ದೊಡ್ಡ ಗುಹೆಯ ಹಿಂದೆ ಹಾಕಿ ಹೊರಟು ಹೋಗು, ಸಾಕು. ಹಾಗೆ ಮಾಡಿದ್ರೆ ನನಗೇನು ಸಿಗುತ್ತೆ? ನೀನು ಹಾಗೆ ಮಾಡಿದ್ರೆ ನಾನು ಆಗ ಈ ಕಾಡಿಗೆ ರಾಜನಾಗ್ತೀನಿ. ಆಗ ನೀನು ಕಷ್ಟಪಟ್ಟು ಬೇಟೆಯಾಡುವ ಅಗತ್ಯವಿಲ್ಲ. ನಾನೇ ನಿನಗೆ ಆಹಾರವನ್ನು ನೇರವಾಗಿ ನಿನ್ನ ಗುಹೆಗೆ ಕಳಿಸ್ತೀನಿ. ನರಿ ಹಾಗೆ ಅಂದಿದ್ದಕ್ಕೆ ಆ ಕರಿಸಿಂಹ ಜಿಂಕೆಯನ್ನು ಬೇಟೆಯಾಡಿ ಸಾಯಿಸಿ ರಕ್ತ ಕುಡಿತು ಅದರ ಶರೀರವನ್ನು ಸಿಂಹರಾಜನ ಗುಹೆಯ ಹಿಂದೆ ಹಾಕಿ ಹೊರಟು ಹೋಗುತ್ತೆ. ಆದ್ರಿಂದ ಮಾರನೇ ದಿನ ಕಾಡಿನಲ್ಲಿ ಜಿಂಕೆ ಕಾಣಿಸುತ್ತಾ ಇಲ್ಲ ಎಂದು ಬಿಳಿ ಸಿಂಹರಾಜನ ಹತ್ತಿರ ಹೇಳಬೇಕು ಅಂತ ಬಿಳಿ ಸಿಂಹರಾಜನ ಗುಹೆಯ ಹತ್ತಿರಕ್ಕೆ ಹೋಗುವಾಗ ನರಿ ಎಲ್ಲರ ಮುಂದೆ ಹೀಗನ್ನತ್ತೆ, ಬಿಳಿ ಸಿಂಹರಾಜ, ಇನ್ನು ಎಷ್ಟು ದಿನ ಈ ವಿಷಯವನ್ನ ಬಚ್ಚಿಡ್ತೀರಾ? ಕಾಡಿನಲ್ಲಿರುವ ಪ್ರಾಣಿಗಳನ್ನೆಲ್ಲ ನೀವೇ ಸಾಯಿಸ್ತಾ ಇದ್ದೀರಾ ಅಂತ ಒಪ್ಕೊಳ್ಳಿ. ಏನು ನರಿ, ನಿನ್ನ ತಲೆಗೆ ಏನಾದ್ರೂ ಹಾಳಾಗಿದ್ಯಾ? ನಮ್ಮ ರಾಜನಾದ ಬಿಳಿ ಸಿಂಹನ ಮೇಲೆ ಅಪರಾಧ ಹೊರಿಸ್ತಾ ಇದ್ದೀಯಾ? ನನ್ನ ತಲೆ ಕೆಟ್ಟೋಗಿಲ್ಲ. ಒಂದ್ಸಲ ಈ ರಾಜನ ಗುಹೆಯ ಹಿಂದೆ ಹೋಗಿ ನೋಡಿದ್ರೆ ನಿನ್ನ ಬುದ್ಧಿನೇ ಕೆಡುತ್ತೆ ಎಂದು ಹೇಳಿ ಆ ಪ್ರಾಣಿಗಳನ್ನು ತನ್ನ ಹಿಂದೆ ಕರೆದುಕೊಂಡು ಗುಹೆಯ ಹಿಂದೆಗೆ ಹೋಗುತ್ತದೆ. ಆದರೆ ಅಲ್ಲಿ ಆಗ ಸತ್ತು ಹೋದ ಜಿಂಕೆಯ ಬದಲು ಸತ್ತು ಹೋದ ಕಪ್ಪು ಸಿಂಹವಿರುತ್ತದೆ. ಅದನ್ನ ನೋಡಿ ನರಿಗೆ ಜಂಗಾಬಲವೇ ಉಡುಗಿ ಹೋಗುತ್ತೆ. ಅದನ್ನ ನೋಡಿ ಬಿಳಿ ಸಿಂಹರಾಜ ಒಂದೇ ಸಲ ಗಹಗಹಿಸಿ ನಗುತ್ತಾ, ಏನು ನರಿ, ಜಿಂಕೆ ಶರೀರ ಇರಬೇಕಾದ ಜಾಗದಲ್ಲಿ ಕರಿ ಸಿಂಹದ ಶರೀರ ಹೇಗೆ ಬಂತು ಅಂತ ಆಲೋಚಿಸ್ತಾ ಇದೀಯಾ? ನಿಜಕ್ಕೂ ಈ ಕರಿ ಸಿಂಹ ಸತ್ತು ಹೋದ ಜಿಂಕೆಯ ಶರೀರವನ್ನು ಬಿಳಿ ಸಿಂಹರಾಜನ ಗುಹೆಯ ಹಿಂದೆ ಹಾಕಿ ಓಡಿ ಹೋಗುವಾಗ ಗಸ್ತಿ ಕಾಯುತ್ತಾ ಇರುವ ಬಿಳಿ ಸಿಂಹರಾಜನಿಗೆ ಹೀಗೆ ಅನುಮಾನ ಬರುತ್ತೆ. ಯಾವಾಗಲೂ ಇಲ್ಲದ್ದು ನರಿ ನನಗೆ ಸಹಾಯ ಮಾಡ್ತೀನಿ ಅಂದಿದ್ರಲ್ಲಿ ಏನರ್ಥವಿದೆ? ಆದ್ರೂ ಒಂದು ಸಲ ಈ ನರಿ ಹೇಗೆ ಗಸ್ತಿ ಕಾಯುತ್ತೋ ನೋಡಿ ಬರ್ತೀನಿ ಎಂದು ಬಿಳಿ ಸಿಂಹರಾಜ ನರಿ ಗಸ್ತಿ ಕಾಯುತ್ತಾ ಇರುವ ಜಾಗದ ಹತ್ತಿರ ಹೋಗುತ್ತೆ. ಇದು ಹೀಗಿರುವಾಗ ಮತ್ತೊಂದು ಕಡೆ ಜಿಂಕೆಯನ್ನು ಸಾಯಿಸಿ ಹಿಂತಿರುಗುವಾಗ ಕರಿಸಿಂಹ ತನ್ನಲ್ಲಿ ತಾನು ಹೀಗೆ ಮಾತಾಡ್ಕೊಳ್ಳುತ್ತೆ, ಅರೆ, ಈ ನರಿಗೆ ನನ್ನ ಗುಹೆ ಎಲ್ಲಿದೆ ತಿಳಿಯದೇ ಇದ್ರೆ ನಾಳೆಯಿಂದ ಅದು ನನಗೆ ಮಾಂಸನ ಹೇಗೆ ಕಳಿಸುತ್ತೆ? ಆದ್ರಿಂದ ಈಗಲೇ ಮತ್ತೆ ಹಿಂದಕ್ಕೆ ಹೋಗಿ ನರಿನ ಭೇಟಿಯಾಗಿ ನನ್ನ ಗುಹೆ ಇರುವ ಜಾಗ ತೋರಿಸ್ಬೇಕು ಎಂದು ಕರಿಸಿಂಹ ಹೀಗೆ ಅಂದುಕೊಂಡು ತಿರುಗಿ ಮತ್ತೆ ಕಾಡಿನ ಪ್ರಾಂತಕ್ಕೆ ಬಂದು ಬಿಳಿ ಸಿಂಹರಾಜನ ಕಣ್ಣಿಗೆ ಕಾಣಿಸುತ್ತೆ. ಆದ್ರಿಂದ ಬಿಳಿ ಸಿಂಹರಾಜ ಕರಿಸಿಂಹನ ಮೇಲೆ ಧುಮುಕಿ ಅದನ್ನು ಬಲವಾಗಿ ಎರಡು ಪಂಜಾಡ ಹೊಡೆತ ಹೊಡೆದು ಹೀಗೆ ಕೇಳುತ್ತೆ, ನಿನಗೆ ನನ್ನ ರಾಜ್ಯದಲ್ಲಿ ಏನು ಕೆಲಸ?
ನನ್ನೇನು ಮಾಡ್ಬೇಡ ಬಿಳಿ ಸಿಂಹ, ಏನೋ ದಾರಿ ತಪ್ಪಿ ನಿನ್ನ ರಾಜ್ಯಕ್ಕೆ ಬಂದ್ರೆ ನಿನ್ನ ರಾಜ್ಯಕ್ಕೆ ಸೇರಿದ ನರಿನೇ ಆ ಮುಗ್ಧ ಜಿಂಕೆಯನ್ನು ಸಾಯಿಸಿ ಆ ಗುಹೆ ಹಿಂದೆ ಹಾಕು ಅಂತ ಹೇಳ್ತು. ಹಾಗೆ ಸಾಯಿಸಿದ್ರೆ ರಾಜನ ಕಿರೀಟ ದಕ್ಕತ್ತಂತಲ್ಲ, ಹಾಗೆ ನನಗೂ ಬೇಟೆಯಾಡಬೇಕಾದ ಕೆಲಸವಿಲ್ಲದೆ ಆಹಾರ ಸಿಗುತ್ತೆ ಅಂತ ಹೇಳ್ತು. ಅದಕ್ಕೆ ಮತ್ತೆ ಆ ನರಿಯನ್ನು ಭೇಟಿಯಾಗಿ ಹೀಗೆ ಕರಿ ಸಿಂಹದಿಂದ ನಿಜ ಬಂದ ಮೇಲೆ ಬಿಳಿ ಸಿಂಹ ಆ ಕರಿ ಸಿಂಹವನ್ನು ಸಾಯಿಸಿ ಅದರ ಗುಹೆ ಹಿಂದೆ ತೆಗೆದುಕೊಂಡು ಹೋಗಿ ಅಲ್ಲಿರುವ ಜಿಂಕೆ ಶರೀರವನ್ನು ತೆಗೆದುಕೊಂಡು ಹೋಗಿ ಕಣಿವೆಯಲ್ಲಿ ಹಾಕುತ್ತದೆ. ಇದೇ ನಡೆದ ವಿಷಯ ಮಿತ್ರರೇ. ಹೀಗೆ ನಮ್ಮ ಜೊತೆಗೆ ಇದ್ದು ನಮ್ಮನ್ನು ಆ ಕರಿ ಸಿಂಹಕ್ಕೆ ಆಹಾರವಾಗಿ ಕೊಡುತ್ತಾ ಇರಬೇಕು ಅಂದ್ಕೊಳ್ತಾ ಇರುವ ಈ ನಯವಂಚಕ ನರಿಯನ್ನು ಏನು ಮಾಡೋಣ ಎಂದು ಬಿಳಿ ಸಿಂಹರಾಜ ಅಲ್ಲಿರುವ ಎಲ್ಲ ಪ್ರಾಣಿಗಳನ್ನು ಕೇಳುವಾಗ ಆ ಪ್ರಾಣಿಗಳೆಲ್ಲ ಸಾಯಿಸು ಸಾಯಿಸು ಅಂತ ಅರಚುತ್ತಾ ಇರುತ್ತದೆ. ಅದರಿಂದ ಬಿಳಿ ಸಿಂಹರಾಜ ಆ ನಯವಂಚಕ ನರಿಯನ್ನು ಕೂಡ ಸಾಯಿಸಿ ಅದರ ತೆಕ್ಕೆಯಿಂದ ಪ್ರಾಣಿಗಳನ್ನೆಲ್ಲ ಕಾಪಾಡುತ್ತದೆ.
ದಟ್ಟವಾದ ಅರಣ್ಯದಲ್ಲಿ ಗಂಡ ಹೆಂಡತಿ ಇಬ್ಬರು ಆನೆಗಳು ಸೌದೆಯನ್ನು ಮಾರ್ತಾ ಇದ್ರು. ಒಂದು ದಿನ ಗಂಡು ಆನೆ ಸೌದೆಯನ್ನು ಮಾರಲು ಹೋಗುವಾಗ ತನ್ನ ಹೆಂಡತಿ ಜೊತೆ ಹೀಗೆ ಹೇಳಿತು. ಇಲ್ಲಿ ನೋಡಿ ಹೆಂಡತಿ, ನಾನು ಸಿಂಹರಾಜನಿಗೆ ಸೌದೆಯನ್ನು ಮಾರಲು ಹೋಗ್ತಾ ಇದ್ದೀನಿ. ನಾನು ಯಾವಾಗ ಬರ್ತೀನಿ ಅಂತ ನನಗೆ ಗೊತ್ತಿಲ್ಲ. ನೀನು ಬೇಗ ಊಟ ಮಾಡಿ ನಿದ್ರೆ ಮಾಡು. ಹೋಗಿ ಹೋಗಿ, ಯಾವಾಗ ನೋಡಿದ್ರೂ ವ್ಯಾಪಾರ ವ್ಯಾಪಾರ ಅಂತ ಹೋಗ್ತೀರಾ? ನನ್ನ ಯೋಚನೆ ನಿಮ್ಗೆ ಸ್ವಲ್ಪ ಆದ್ರೂ ಇದೆಯಾ? ಇವಾಗ ಏನಾಯ್ತು ಅಂತ ನಾನು ಹೊರಗಡೆ ಹೊರಡ್ತಾ ಇರುವಾಗ ಹೀಗೆಲ್ಲ ಮಾತಾಡ್ತಿದ್ದೀಯಾ? ನಮ್ಗೆ ಮದುವೆ ಆಗಿ 10 ವರ್ಷ ಆದ್ರೂ ನಮಗೆ ಒಂದು ಮಗು ಇಲ್ಲ. ಅದ್ರ ಬಗ್ಗೆ ನೀವು ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ನನಗೆ ನಿನ್ನ ಕಷ್ಟ ಅರ್ಥ ಆಗ್ತಿದೆ. ಮನೆಗೆ ಒಂದು ಮಗು ಇಲ್ಲ ಅಂತ ನೀನು ಎಷ್ಟು ಚಿಂತೆ ಮಾಡ್ತಿದ್ದೀಯೋ ಅದೇ ರೀತಿ ವ್ಯಾಪಾರದಲ್ಲಿ ನನಗೆ ಒಂದು ವಾರಿಸು ಇಲ್ಲ ಅಂತ ನಾನು ಕೂಡ ಚಿಂತೆ ಮಾಡ್ತಿದ್ದೀನಿ. ಆದರೆ ಆ ದೇವರಿಗೆ ಗೊತ್ತು ಯಾರಿಗೆ ಯಾವಾಗ ಏನು ಕೊಡಬೇಕು ಅಂತ. ಇಷ್ಟು ದಿನ ನಾವು ಕಾಯ್ಕೊಂಡಿದ್ದೋ, ಇನ್ನು ಸ್ವಲ್ಪ ದಿನ ಕಾಯೋಣ, ಏನಾಗುತ್ತೆ ಅಂತ ನೋಡೋಣ. ಹೀಗೆ ಆ ಆನೆ ಸೌದೆಗಳನ್ನು ಎತ್ತಿಕೊಂಡು ಸಿಂಹರಾಜನ ಮನೆಗೆ ಹೋಯಿತು. ಹೀಗೆ ಆ ಆನೆ ಸಿಂಹರಾಜನ ಮನೆಗೆ ಹೋಗಿ ಆ ದೊಡ್ಡ ದೊಡ್ಡ ಸೌದೆಗಳನ್ನು ಕೊಟ್ಟು ಬರುವಾಗ ದಾರಿಯಲ್ಲಿ ಆ ಆನೆಗೆ ನೀರಿನ ದಾಹ ಆಯಿತು. ಆಗ ಕತ್ತಲಾದ ಆ ಸಮಯದಲ್ಲಿ ಆನೆ ನೀರು ಕುಡಿಯಲು ಒಂದು ನದಿಯ ಬಳಿ ಹೋಯಿತು. ಆ ನೀರೊಳಗೆ ಒಂದು ಮೊಸಳೆ ಅವಿತು ಕುಳಿತುಕೊಂಡು ಹೀಗೆ ಯೋಚನೆ ಮಾಡ್ತು. ಆಹಾ, ನನಗೆ ಎಷ್ಟು ಒಳ್ಳೆ ಅವಕಾಶ ಸಿಕ್ಕಿದೆ. ಈ ಆನೆ ನೀರಲ್ಲಿ ಕಾಲಿಟ್ಟ ತಕ್ಷಣ ಅದರ ಮಾಂಸವನ್ನು ಕಚ್ಚಿ ನಾನು ತಿನ್ಬೇಕು.
ಹಾಗೆ ಹೇಳಿ ಆ ಮೊಸಳೆ ನದಿಯ ದಡದಲ್ಲೇ ನಿಂತಿತ್ತು. ಆಗ ಅಲ್ಲಿಗೆ ಒಂದು ಚುರುಕಾದ ಸಿಂಹ ಕುತ್ತಿಗೆಯಲ್ಲಿ ಚಿನ್ನವನ್ನು ಹಾಕಿಕೊಂಡು ಆ ಮರದ ಹತ್ರ ಬಂದು ನಿಂತಿತು. ಅದು ಆನೆಯನ್ನು ನೋಡಿ, ನಿಲ್ಲಿ ಆನೆ, ನಿಲ್ಲಿ, ನೀವು ಆ ನದಿ ಹತ್ರ ಹೋಗ್ಬೇಡಿ. ಏನ್ ಸಿಂಹ, ಈ ನದಿಯಿಂದ ನೀರು ಕುಡಿಯದ ಹಾಗೆ ಹೀಗೆ ಬಂದು ನನ್ನ ತಡೀತಾ ಇದೆಯಲ್ಲ, ಈ ನೀರೇನು ನಿನ್ನ ತಂದೆಯ ಆಸ್ತಿಯಾ? ಅರೆ, ನನ್ನ ಮಾತನ್ನು ಮೊದಲು ಸ್ವಲ್ಪ ಕಿವಿ ಕೊಟ್ಟು ಕೇಳು. ಆ ನದಿಯಲ್ಲಿ ನೀನು ನೀರು ಕುಡಿಯಲು ಹೋದಾಗ ತೀರುವುದು ನಿನ್ನ ದಾಹ ಅಲ್ಲ, ನಿನ್ನ ಜೀವ. ಅದರೊಳಗೆ ಒಂದು ಮೊಸಳೆ ಅವಿತು ಕುಳಿತಿದೆ. ಅಯ್ಯಯ್ಯೋ, ಮೊಸಳೆನಾ? ನನ್ನನ್ನು ಕ್ಷಮಿಸು ಸಿಂಹ, ನಾನು ನಿನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡು ಏನೇನೋ ಮಾತಾಡ್ಬಿಟ್ಟೆ. ಪರವಾಗಿಲ್ಲ ಆನೆ, ನೀನು ಬೈದೆ ಅಂತ ನಾನು ಬೇಜಾರು ಮಾಡ್ಕೊಳ್ಳೋಕ್ಕೆ ನನಗೆ ತಂದೆ ತಾಯಿನ ಇದ್ದಾರೆ. ಏನು, ನಿನಗೆ ತಂದೆ ತಾಯಿ ಇಲ್ವಾ? ಅಯ್ಯೋ, ನಿನ್ನ ನೋಡ್ಬೇಕಾದ್ರೆ ನನಗೆ ತುಂಬಾನೇ ಬೇಜಾರಾಗ್ತಿದೆ. ಹಾಗಾದ್ರೆ ನೀನು ನನ್ನ ಜೊತೆನೇ ನನ್ನ ಮನೆಗೆ ಬರ್ತೀಯಾ? ಯಾಕಂದ್ರೆ ನನಗೆ ಮಕ್ಕಳಿಲ್ಲ. ಹೀಗೆ ಆ ಆನೆ ಹೇಳಿದ ತಕ್ಷಣ ತಂದೆ ತಾಯಿ ಇಲ್ಲದಂತಹ ಆ ಸಿಂಹ ಆನೆಯ ಮಾತನ್ನು ಕೇಳಿ ಆ ಆನೆಯ ಜೊತೆಗೆ ಅದರ ಮನೆಗೆ ಹೋಯಿತು. ಆನೆ ಕೂಡ ಸಂತೋಷದಿಂದ ಆ ಸಿಂಹವನ್ನು ಮನೆಗೆ ಕರ್ಕೊಂಡೋಗಿ ಹೀಗೆ ಹೇಳಿತು, ಏನಮ್ಮ ನನ್ನ ಹೆಂಡತಿ, ಯಾರು ಬಂದಿದ್ದಾರೆ ಅಂತ ನೋಡು. ಯಾರ್ರೀ ಈ ಚಿಕ್ಕ ಸಿಂಹ? ಅದೆಲ್ಲ ನಾನು ನಿಧಾನವಾಗಿ ನಿನ್ಗೆ ಆಮೇಲೆ ಹೇಳ್ತೀನಿ. ಮೊದಲು ನನಗೂ ಚಿಕ್ಕ ಸಿಂಹಕ್ಕೂ ಊಟವನ್ನು ಸಿದ್ಧ ಮಾಡು. ಹಾಗೆ ಹೇಳಿದ ತಕ್ಷಣ ಆನೆಯ ಹೆಂಡತಿ ಸಿಂಹಕ್ಕೂ ಆನೆಗೂ ಊಟವನ್ನು ಕೊಟ್ಲು. ಆಗ ಆ ಸಿಂಹ ಊಟವನ್ನು ಮಾಡಿ ಅಲ್ಲೇ ನಿದ್ರೆಯನ್ನು ಮಾಡಿತ್ತು. ಆಗ ಆ ಆನೆಯ ಹೆಂಡತಿ ಆನೆಯ ಬಳಿ ಬಂದು ಹೀಗೆ ಕೇಳಿದ್ಲು, ಯಾರು ರೀ ಈ ಚಿಕ್ಕ ಸಿಂಹ? ನಿಮ್ಮ ಸಂಬಂಧಿಕರಾ? ಸಿಂಹ ನನಗೆ ಹೇಗೆ ಸಂಬಂಧ ಆಗೋಕ್ಕಾಗೋದು ಹುಚ್ಚಿಯೇ? ನಮಗೆ ಮಕ್ಕಳಿಲ್ಲ ಅಂತ ನೀನು ತುಂಬ ಚಿಂತೆ ಮಾಡ್ತಿದ್ದೆ ಅಲ್ಲ, ಅದಕ್ಕೆ ಅನಾಥವಾಗಿದ್ದ ಈ ಸಿಂಹವನ್ನು ನಾನು ಮನೆಗೆ ಕರ್ಕೊಬಂದೆ. ಏನು, ಅನಾಥ ಸಿಂಹನ? ನಾವು ಹೇಗೆ ರೀ ಒಂದು ಸಿಂಹವನ್ನು ನಮ್ಮ ಜೊತೆಗೆ ಬೆಳೆಸಕ್ಕಾಗುತ್ತೆ? ಸಾಕು ನಿಲ್ಸು, ನಿನ್ನೆ ತನಕ ನಮ್ಗೆ ಮಕ್ಕಳಿಲ್ಲ ಅಂತ ಕೊರಗ್ತಾ ಇದ್ದೆ, ಇವಾಗ ಒಂದು ಸಿಂಹನ ಕರ್ಕೊಬಂದ್ರೆ ಏನೇನೋ ಕತೆಗಳನ್ನ ಹೇಳ್ತೀಯಾ? ಅದು ಹಾಗೆ ಅಲ್ಲ ರೀ, ನನ್ನ ಮಾತನ್ನ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇವಾಗ ಎಲ್ಲ ನನಗೆ ಕೇಳಕ್ಕೆ ಆಗೋದಿಲ್ಲ. ನನಗೆ ಬೆಳಿಗ್ಗೆಯಿಂದ ನಡೆದು ನಡೆದು ತುಂಬಾನೇ ಸುಸ್ತಾಗ್ತಾ ಇದೆ. ನಾನೋಗಿ ಮಲಗಿ ನಿದ್ರೆ ಮಾಡ್ತೀನಿ. ಹಾಗೆ ಹೇಳಿ ಆನೆ ಮಲಗಿ ನಿದ್ರೆಯನ್ನು ಮಾಡಿತ್ತು. ಆಗ ಈ ಆನೆಯ ಹೆಂಡತಿ ಈ ಸಿಂಹವನ್ನು ಹೇಗಾದ್ರೂ ಮನೆ ಬಿಟ್ಟು ಬೆರೆಸ್ಬೇಕು ಅಂತ ಯೋಚನೆ ಮಾಡ್ತು. ಇದು ಹೀಗೆ ಇರುವಾಗ ಸಿಂಹರಾಜನ ಗುಹೆಯಲ್ಲಿ ನಿದ್ರೆ ಮಾಡ್ತಿದ್ದ ಸಿಂಹರಾಣಿ ಹೀಗೆ ಕನಸನ್ನು ಕಂಡ್ಲು.
ಸಿಂಹರಾಣಿ ಮತ್ತು ಸಿಂಹರಾಜ ಹಾಗೇನೆ ಸಿಂಬ ಸ್ನಾನ ಮಾಡ್ಲಿಕ್ಕೆ ಅಂತ ನದಿ ಹತ್ರ ಹೋದಾಗ ಸಿಂಹರಾಜ ಒಂದು ಚಿನ್ನದ ಚೈನನ್ನು ಸಿಂಬ ಕುತ್ತಿಗೆಯಲ್ಲಿ ಹಾಕಿ, ಸಿಂಹರಾಣಿ, ಇವಾಗ ನಾನು ಸಿಂಬ ಕುತ್ತಿಗೆಯಲ್ಲಿ ಹಾಕಿದೆ ಅಲ್ವಾ ಚಿನ್ನದ ಸರ, ಈ ಸರವನ್ನು ನಾನು ಚಿಕ್ಕದಿದ್ದಾಗ ನಮ್ಮ ತಂದೆ ನನ್ನ ಕುತ್ತಿಗೆಯಲ್ಲಿ ಹಾಕಿದ್ದು, ಅದನ್ನು ನೀನೇ ಸರಿಯಾಗಿ ನೋಡ್ಕೋಬೇಕು. ಸರಿ ರೀ. ಹಾಗೆ ಸಿಂಹರಾಜ ಮತ್ತು ಸಿಂಹರಾಣಿ ಮಾತಾಡ್ತಿರುವಾಗ ಸಿಂಬ ನೀರನ್ನು ಕುಡಿಯಲು ಅಂತ ನದಿಗೆ ಹೋಗಿ ನೀರನ್ನು ಕುಡಿತಾ ಇದ್ದಾಗ ನೀರಿನ ರಭಸ ಜಾಸ್ತಿಯಾದಾಗ ಸಿಂಬ ನೀರಿನಲ್ಲಿ ಕೊಚ್ಕೊಂಡೋಗ್ಬಿಟ್ಟ. ಅದನ್ನು ನೋಡಿ ಸಿಂಹರಾಣಿ ಹೆದರಿ ಹೋಗಿ ಸಿಂಬ ಅಂತ ಜೋರಾಗಿ ಕಿರ್ಚ್ಕೊಳ್ತು. ಸಿಂಬಾ! ಏನಾಯ್ತು ಪುನಃ ಅದೇ ಕನ್ಸಾ? ಹೌದು ರೀ. ನೀನು ಯಾವ ಚಿಂತೆ ಇಲ್ಲದೆ ನಿದ್ರೆ ಮಾಡು. ಯಾವತ್ತಾದ್ರೂ ಒಂದಿನ ಆ ದೇವ್ರೇ ನಮ್ಮ ಮಗುವನ್ನು ನಮ್ ಜೊತೆ ಕರ್ಕೊಬಂದು ಸೇರಿಸ್ತಾನೆ. ಮರುದಿನ ಬೆಳಿಗ್ಗೆ ಆನೆ ಸೌದೆಗೋಸ್ಕರ ಕಾಡಿಗೆ ಹೋಯಿತು. ಆಗ ನಿದ್ರೆ ಮಾಡ್ಕೊಂಡಿದ್ದ ಆ ಸಿಂಹದ ಮರಿಯ ಮೇಲೆ ಆನೆ ನೀರನ್ನು ತೆಗೆದುಕೊಂಡು ಬಂದು ಹಾಕಿ ಹೀಗೆ ಹೇಳಿತು, ಏಯ್ ಚಿಕ್ಕ ಸಿಂಹ, ನಿದ್ರೆ ಮಾಡಿದೆಲ್ಲ ಸಾಕು, ಎದ್ದು ಮನೆ ಕೆಲ್ಸ ನೋಡು. ಹಾಗೆ ಅಂತ ಆನೆ ಕಿರುಚಿದ ತಕ್ಷಣ ಕಿರುಚಿದ್ದು ತನ್ನ ತಾಯಿ ಅಂತ ಆ ಸಿಂಹ ಎಲ್ಲ ಕೆಲ್ಸವನ್ನು ಮಾಡಿತು. ಸ್ವಲ್ಪ ಸಮಯದಲ್ಲಿ ಆ ಸಿಂಹದ ಮರಿಗೆ ತುಂಬಾನೇ ಹಸಿವಾಯಿತು. ಅದರಿಂದ ತನ್ನ ಆನೆ ಅಮ್ಮನ್ ಜೊತೆ ಏನಾದ್ರೂ ತಿನ್ನಲು ಕೇಳೋಣ ಅಂತ ಅದು ಅಲ್ಲಿಗೆ ಹೋಯಿತು. ಮನೆಯೊಳಗೆ ಹೋದಾಗ ಅಲ್ಲಿ ಅಪ್ಪ ಆನೆ ಊಟ ಮಾಡ್ತಿತ್ತು. ಆಗ ಅವರಿಬ್ಬರು ಹೀಗೆ ಮಾತಾಡ್ಕೊಳ್ತಿದ್ರು. ಹೌದು, ನಮ್ಮ ಮಗ ಚಿಕ್ಕ ಸಿಂಹ ಊಟ ಮಾಡದ್ನ, ಅವನಿವಾಗ ಏನ್ ಮಾಡ್ತಾ ಇದ್ದಾನೆ? ಇವಾಗಷ್ಟೇ ಚೆನ್ನಾಗಿ ಊಟ ಮಾಡಿ ಹೊರಗೆ ಆಟಾಡ್ತಿದ್ದಾನೆ. ಹೀಗೆ ತಾಯಿ ಆನೆ ಸುಳ್ಳು ಹೇಳಿದ ತಕ್ಷಣ ಸಿಂಹನಿಗೆ ಎಲ್ಲ ವಿಚಾರ ಅರ್ಥವಾಯಿತು. ಅದರಿಂದ ಆನೆ ಜೊತೆ ಊಟ ಕೊಡಿ ಅಂತ ಕೇಳಕ್ಕಾಗದೆ ಅಲ್ಲಿಂದ ಆಚೆ ಹೋಯಿತು. ಆ ನಂತರ ತಾಯಿ ಆನೆಗೆ ಯಾಕೆ ನನ್ನ ಇಷ್ಟ ಆಗಿಲ್ಲ ಅಂತ ಯೋಚನೆ ಮಾಡಕ್ಕೆ ಆರಂಭಿಸಿತು. ಆಗ ಆ ಸ್ಥಳಕ್ಕೆ ಆನೆ ಬಂದು ಹೀಗೆ ಹೇಳಿತು, ಚಿಕ್ಕ ಸಿಂಹ, ಇಲ್ಲಿಗೆ ಬಾ. ಹೇಳಿ ಅಪ್ಪ, ಏನಾಯ್ತು? ಇನ್ನು ಮುಂದೆ ನನ್ನ ವ್ಯಾಪಾರಕ್ಕೆ ನೀನೇ ವಾರಿಸು. ನಾವಿಬ್ರೂ ಸೇರಿ ಇನ್ಮುಂದೆ ಈ ವ್ಯಾಪಾರವನ್ನು ಮಾಡೋಣ. ಹಾಗೆ ಹೇಳಿ ಆನೆ ಆ ಸಿಂಹದ ಜೊತೆ ಸ್ವಲ್ಪ ಸೌದೆಗಳನ್ನು ಕೊಟ್ಟು ಅವರಿಬ್ಬರೂ ಸೌದೆನ ತಗೊಂಡು ಸಂತೆಗೆ ಹೋದ್ರು. ಹೀಗೆ ಸ್ವಲ್ಪ ದಿನಗಳ ಕಾಲ ಆ ಹೆಣ್ಣು ಆನೆ ಆ ಸಿಂಹ ಮರಿಗೆ ಊಟ ಕೊಡದೆ ಕಷ್ಟ ಕೊಡ್ತಿದ್ಲು. ಆದರೆ ಆ ಗಂಡು ಆನೆ ಆ ಸಿಂಹದ ಮರಿ ಜೊತೆ ಸೌದೆಯನ್ನು ಎತ್ತಲಿಕ್ಕೆ ಹೇಳಿತು. ಊಟ ಇಲ್ಲದೆ ಆ ಚಿಕ್ಕ ಸಿಂಹ ತುಂಬಾನೇ ಸುಸ್ತಾಯಿತು. ಆದ್ರೂ ಕೂಡ ಆ ಮರಿ ಸಿಂಹ ತನಗೆ ಸಿಕ್ಕಿದಂತಹ ತಂದೆ ತಾಯಿನ ಬಿಡಬಾರ್ದು ಅಂತ ತುಂಬಾನೇ ಕಷ್ಟಪಡ್ತಿದ್ದ.
ಒಂದು ದಿನ ಆನೆ ಆ ಚಿಕ್ಕ ಸಿಂಹನನ್ನು ಕರೆದು ಹೀಗೆ ಹೇಳಿತು, ಇಲ್ಲಿ ನೋಡು ಸಿಂಹ, ನಾವು ಬೆಳಿಗ್ಗೆನೆ ಸಿಂಹರಾಜನ ಗುಹೆಗೆ ಹೋಗಿ ಸೌದೆನ ಮಾರಿ ಬರ್ಬೇಕು. ಅದ್ರಿಂದ ಬೇಗ ಹೋಗಿ ನಿದ್ರೆ ಮಾಡು. ಹಾಗೆ ಹೇಳಿ ಆನೆ ಹೋಗಿ ನಿದ್ರೆ ಮಾಡಿತು. ಆ ನಂತರ ಆನೆ ಹೆಂಡತಿ ಸಿಂಹ ಮರಿ ಹತ್ರ ಬಂದು, ಏ, ನೀನು ನಮ್ಮ ಮನೆ ಬಿಟ್ಟು ಹೋಗೋದಿಲ್ವಾ? ನಿನ್ನಿಂದ ನನ್ಗೆ ನೆಮ್ಮದಿನೇ ಇಲ್ಲ. ಒಂದು ವೇಳೆ ನಿನ್ನ ಎತ್ತವಳನ್ನ ಕೂಡ ನೀನು ಇಷ್ಟೇ ಕಷ್ಟಪಡಿಸಿರ್ತೀಯ, ಅದ್ರಿಂದನೇ ಅವ್ರು ನಿನ್ನ ಬಿಟ್ಟೋಗ್ಬಿಟ್ರು ಹಾಗೆ ಅಂತ ಆನೆ ಸಿಂಹದ ಮರಿಯನ್ನು ಬೈತು. ಅದರಿಂದ ಆನೆ ಅಮ್ಮನಿಗೆ ಕಷ್ಟ ಕೊಡಬಾರ್ದು ಅಂತ ಸಿಂಹದ ಮರಿ ಆ ಮನೆಯನ್ನು ಬಿಟ್ಟು ಹೋಗ್ಬೇಕು ಅಂತ ತೀರ್ಮಾನ ಮಾಡಿತು. ಹೋಗಕ್ಕೆ ಮುಂಚೆ ತನ್ನ ತಂದೆ ತನಗೆ ಕೊಟ್ಟಿರುವ ಕೆಲಸವನ್ನು ಮಾಡಿ ಮುಗಿಸಿ ಆಮೇಲೆ ಹೋಗೋಣ ಅಂತ ತೀರ್ಮಾನ ಮಾಡಿತು. ಸೌದೆಯನ್ನು ಎತ್ಕೊಂಡು ಸಿಂಹರಾಜನ ಗುಹೆಗೆ ಹೋಯಿತು. ಆ ನಂತರ ಬೆಳಿಗ್ಗೆ ಎದ್ದ ಗಂಡು ಆನೆ ಸಿಂಹದ ಮರಿ ಕಾಣ್ತಾ ಇಲ್ಲ ಅಂತ ತುಂಬಾನೇ ಹುಡುಕಾಡಿತು. ಆಗ ಆನೆ ಹೆಂಡತಿ, ಹೋದ್ರೆ ಹೋಗ್ಲಿರಿ, ಏನೋ ಸ್ವಂತ ಮಗ ಕಾಣದ ಹಾಗೆ ಮಾಡ್ತಿದ್ದೀರಾ? ಅವನು ನನಗೆ ಸ್ವಂತ ಮಗನಿಗಿಂತ ಹೆಚ್ಚು, ಯಾಕಂದ್ರೆ ಅವನಿಲ್ಲದಿದ್ರೆ ಇವತ್ತು ನನಗೆ ನಡಿಲಿಕ್ಕೆ ಕಾಲೇ ಇರ್ತಾ ಇರ್ಲಿಲ್ಲ. ಆಗ ಆ ಗಂಡು ಆನೆ ಆ ಸಿಂಹದ ಮರಿ ಮಾಡಿದ ಉಪಕಾರವನ್ನು ಹೇಳಿತು. ಆಗ ಆ ಹೆಣ್ಣು ಆನೆಗೆ ತಾನು ಮಾಡಿದ ತಪ್ಪು ಏನು ಅಂತ ಅರ್ಥ ಆಯಿತು. ಅಯ್ಯಯ್ಯೋ, ಈ ವಿಚಾರ ಗೊತ್ತಾಗ್ದೆ ಇಷ್ಟು ದಿನ ಆ ಸಿಂಹ ಮರಿಗೆ ಊಟ ಹಾಕದೆ ಕಷ್ಟ ಕೊಟ್ಬಿಟ್ಟೆ. ಬನ್ನಿ, ನಾವು ಹೋಗಿ ನಮ್ಮ ಮಗನ ಹುಡುಕಿ ಕರ್ಕೊಬರೋಣ. ಇಲ್ಲಿ ನಾನು ರಾತ್ರಿ ಇಟ್ಟ ಸೌದೆಗಳು ಕಾಣ್ತಾ ಇಲ್ಲ, ಹಾಗಾದ್ರೆ ಅವನು ಸಿಂಹರಾಜನ ಗುಹೆಗೆ ಹೋಗಿರ್ತಾನೆ, ಬಾ ಅಲ್ಲಿಗೆ ಹೋಗಿ ನೋಡೋಣ. ಹಾಗೆ ಹೇಳಿ ಗಂಡಾನೆ ಮತ್ತು ಹೆಣ್ಣಾನೆ ಸಿಂಹರಾಜನ ಗುಹೆಗೆ ಹೋದ್ರು. ಅಷ್ಟರಲ್ಲಿ ಆ ಮರಿ ಸಿಂಹ ಸೌದೆಗಳನ್ನು ತಗೊಂಡು ಸಿಂಹರಾಜನ ಗುಹೆಗೆ ಬಂತು. ಅಯ್ಯ ಸಿಂಹರಾಜ, ಸೌದೆಗಳನ್ನ ತಗೊಬಂದಿದ್ದೀನಿ. ಹೀಗೆ ಸಿಂಹರಾಜ ಹೇಳಿದ ತಕ್ಷಣ ಆ ಮರಿ ಸಿಂಹ ಸೌದೆಗಳನ್ನ ಅಲ್ಲೇ ಇಟ್ಟು ಹೊರಟೋಯ್ತು. ಆ ಸೌದೆಯನ್ನು ಇಡುವಾಗ ಸಿಂಹದ ಮರಿಯ ಕುತ್ತಿಗೆಯಿಂದ ಚಿನ್ನದ ಸರ ಕೂಡ ಸೌದೆಯಲ್ಲೇ ಸಿಕ್ಕಾಕೊಳ್ತು. ಅದನ್ನು ಗಮನಿಸದೆ ಸಿಂಹದ ಮರಿ ಅಲ್ಲಿಂದ ಹೊರಟೋಯ್ತು. ಸ್ವಲ್ಪ ಸಮಯದ ನಂತರ ಆನೆ ಮತ್ತು ಆನೆಯ ಹೆಂಡತಿ ಸಿಂಹದ ಮರಿಯ ಬಗ್ಗೆ ವಿಚಾರಿಸ್ಲಿಕ್ಕೆ ಅಂತ ಗುಹೆಗೆ ಬಂದು ಸಿಂಹರಾಜನ ಜೊತೆ ಕೇಳಿದ್ರು. ಈ ಸೌದೆ ಬಗ್ಗೆ ಕೇಳ್ತಾ ಇದ್ದೀಯಾ ಆನೆ? ಹಾಗೆ ಹೇಳಿ ಆ ಸೌದೆಯನ್ನು ನೋಡಿದಾಗ ಅದರಲ್ಲಿ ಚಿನ್ನದ ಸರವನ್ನು ನೋಡಿತು. ತಕ್ಷಣ ಸಿಂಹರಾಜ ಆ ಸರವನ್ನು ನೋಡಿದಾಗ, ಇದು ಸಿಂಹನ ಸರ ಅಲ್ವಾ? ಈ ಸರ ಹೇಗೆ ಇಲ್ಲಿ ಬಂತು? ಸಿಂಹರಾಣಿ, ಸಿಂಹರಾಣಿ. ಹೌದು ರೀ, ಇದು ಸಿಂಬಂದೇ. ಇಲ್ಲಿಗೆ ಹೇಗೆ ಈ ಸರ ಬಂತು? ಈ ಸರವನ್ನು ಹಾಕ್ಕೊಂಡಿದ್ದ ಮರಿಯ ಹೆಸರು ಸಿಂಬನ. ಹಾಗಾದ್ರೆ ಅವನು ಅನಾಥನಲ್ವಾ? ಇಲ್ಲ ಇಲ್ಲ, ಅವನು ಅನಾಥನಲ್ಲ, ಅವನು ಸಿಂಬ, ಅವನು ನನ್ನ ಮಗ. ಎಲ್ಲಿದ್ದಾನೆ? ನಿನ್ನೆ ತನಕ ನಮ್ಮ ಮನೆಯಲ್ಲೇ ಇದ್ದ ರಾಜ, ಇವತ್ತು ಬೆಳಿಗ್ಗೆನೆ ಸೌದೆನ ತಗೊಂಡು ನಿಮ್ಮ ಗುಹೆಗೆ ಬಂದ. ಆದ್ರೆ ಇವಾಗ ಪುನಃ ಎಲ್ಲಿ ಹೋದ ಅಂತ ಗೊತ್ತಿಲ್ವೇ?
ಹೀಗೆ ಎಲ್ಲರೂ ಗುಹೆ ಬಳಿ ನಿಂತು ಮಾತಾಡ್ತಿರುವಾಗ ಆಗ ಚಿಕ್ಕ ಸಿಂಹ ಗುಹೆಯ ಹೊರಗೆ ಹೀಗೆ ಮಾತಾಡ್ತು. ಮಹಾರಾಜ, ಬೆಳಿಗ್ಗೆ ನಾನು ನನ್ನ ಸರವನ್ನು ಇಲ್ಲೇ ಬಿಟ್ಬಿಟ್ಟೆ, ಅದ್ನ ನನಗೆ ಕೊಡ್ತೀರಾ? ಹೀಗೆ ಸಿಂಹದ ಮರಿ ಹೊರಗೆ ನಿಂತು ಕೇಳ್ತಾ ಇರುವಾಗ ಎಲ್ಲರೂ ಗುಹೆಯ ಹೊರಗಡೆ ಬಂದ್ರು. ಆಗ ಸಿಂಹರಾಣಿ ಮತ್ತು ಸಿಂಹರಾಜ ಮಗನನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ತನ್ನ ಮಗನನ್ನು ತನ್ನ ಬಳಿ ಕರ್ಕೊಬಂದು ಸೇರ್ಸಿದಕ್ಕೆ ಸಿಂಹರಾಜ ಮತ್ತು ಸಿಂಹರಾಣಿ ಆನೆಗಳಿಗೆ ತುಂಬಾ ಬಹುಮಾನವನ್ನು ಕೊಟ್ರು.